ಬೇರೆ ಬೇರೆ ದೇಶಕ್ಕೆ ಹೋದಾಗ ಬೇರೆ ಬೇರೆ ಅವರ ಸಂಸ್ಕೃತಿಗಳನ್ನು ಹೇಳ್ತಾರೆ, ಅವರವರ ಐಡೆಂಟಿಟಿ ಹೇಳ್ತಾರೆ. ಇಟಲಿ ಹೋಗಿ ಕೇಳಿದ್ರೆ ನಿಮ್ಮ ದೇಶದ ಐಡೆಂಟಿಟಿ ಏನು ಅಂತ ಕೇಳಿದ್ರೆ ಲೆನಿನ್ ಟವರ್ ಆಫ್ ಪೀಸಾ ಅವರ ದೇಶದ ಐಡೆಂಟಿಟಿ ಅಂತ ಹೇಳ್ತಾರೆ. ಬುರ್ಜ್ ಖಲೀಫಾ ದುಬೈದವ್ರು ಹೇಳ್ತಾರೆ ನಮ್ಮ ದೇಶದ ಐಡೆಂಟಿಟಿ. ಭಾರತ ದೇಶದ ಐಡೆಂಟಿಟಿ ಏನು? ಭಾರತೀಯರ ಐಡೆಂಟಿಟಿ. ಇವ್ರು ಕೇಳಕ್ಕೆ ಅಲ್ಲಿ ಹೋದಾಗ ಕೇಳ್ತಿರ್ತಾರೆ, ಯಾರು ಮಾತಾಡಿ ಈ ಬುಕ್ದಾಗ ಇಟ್ಟಿರ್ತಾರೆ, ಭಾರತ ದೇಶದ ಐಡೆಂಟಿಟಿ ಅಂದ್ರೆ ತಾಜ್ ಮಹಲ್. ತಾಜ್ ಮಹಲ್ ಇದು ಭಾರತ ದೇಶದ ಐಡೆಂಟಿಟಿನ ಅಲ್ಲ. ಯಾಕಲ್ಲ? ತಾಜ್ ಮಹಲ್ ನಮ್ಮ ದೇಶದ ಐಡೆಂಟಿಟಿ ಅಲ್ಲ, ನಮ್ಮ ದೇಶದ ಐಡೆಂಟಿಟಿ ಅಲ್ಲ, ಅದು ಒಂದು ಸಮಾಧಿ. ಅದು ನಮ್ಮ ದೇಶದ ಐಡೆಂಟಿಟಿ ಯಾವುದು? ಕರ್ಮಜಾಲವು ಕಾಣೆ, ಅದು ನಮ್ಮ ಬುದ್ಧಿ ಆಚೆಗಿನ ಮಾತು. ಯಾವುದೇನೇ ಇರಲಿ, ಪ್ರೀತಿ ಅಂತ ವಸ್ತು ಬಹುದಲ್ಲಿ ಕಾಣೆ ಮನಗಂಡ ಮಾತು. ಮೊದಲು ಚಂದ ಮಾತುಗಳನ್ನು ಈ ಸಂದರ್ಭದಲ್ಲಿ ನೆನಪಿಸ್ತಾ ಬಸವಾದಿ ಪ್ರಮಥರನ್ನ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಶರಣರಿಗೆ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಅರ್ಪಿಸಿ, ಈ ವೇದಿಕೆ ಮುಂದ್ಗಡೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸದ್ಗುರು ಹಿರಿಯರಲ್ಲಿ, ತಾಯಂದಿರಲ್ಲಿ, ಈ ಕಾರ್ಯಕ್ರಮದ ಆಯೋಜಕರಲ್ಲಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ವೇದಿಕೆ ಹೆಸರು ಬ್ರಹ್ಮವಿದ್ಯಾ ಪಾರಾಯಣ ವೇದಿಕೆ ಅಂತೇಳಿ ಮೊದಲಿಗೆ ಇಲ್ಲಿ ಒಂದಿಬ್ಬರು ಈ ಆಧ್ಯಾತ್ಮದ ವಿಷಯದ ಚಿಂತನೆ ಮಾಡುವಾಗ ಹಿರಿಯರು ಹೇಳಿದರು. ಇಂಥ ಎಲ್ಲ ಶಬ್ದಗಳನ್ನ ನಾವು ಕೇಳಿಲ್ಲ. ಈ ಬ್ರಹ್ಮವಿದ್ಯಾ ಅನ್ನುವಂಥದ್ದು, ಆ ವಿದ್ಯೆ ಬಿಡ್ರಿ, ಆ ಬ್ರಹ್ಮ ಅನ್ನೋ ಶಬ್ದದ ಅರ್ಥನೇ ನನಗೆ ಗೊತ್ತಿಲ್ಲ. ಇಲ್ಲಿ ಬಂದ ಆ ಬ್ರಹ್ಮವಿದ್ಯಾ ಒಂದು ಇಂಥ ವೇದಿಕೆ ಮೇಲೆ ಮಾತನಾಡುವುದು ಅದು ಮಕ್ಕಳ ಆಟವೂ ಅಲ್ಲ. ಅದನ್ನು ಹೇಳಬೇಕು ಹೇಳಬಾರ್ದು ಅನ್ನುವಂಥದ್ದು ಕೂಡ ನನಗೆ ಮುಂದುವರೆದು ಮಾತಾಡಬೇಕು ಮಾತಾಡಬಾರ್ದು ಅನ್ನೋದು ಕೂಡ ಭಯ ಮಿಶ್ರಿತ ಒಂದು ಇದನ್ನು ನಾವು ವೇದಿಕೆ ಹಂಚ್ಕೊಂಡವರು ಅಲ್ಲ. ಇಲ್ಲಿ ನಾವೆಲ್ಲ ನೋಡ್ರಿಪ್ಪ, ಈ ಜನವರಿ ಒಳಗೆ ಬಾದಾಮಿ ಜಾತ್ರೆ ಶುರು ಆಗ್ತದೆ. ಬಾದಾಮಿ ಜಾತ್ರೆ ಒಳಗೆ ನಾಟಕಗಳು ಬಂದಿರ್ತಾವ, ರಸಮಂಜರಿ ಕಾರ್ಯಕ್ರಮ ಬಂದಿರ್ತಾವ, ಅಂಥವು ನೋಡೋಣ ಬಾದಾಮಿ. ಅದ್ರ ಒಟ್ಟಿಗೆ ರಾಜಕಾರಣಿ ಭಾಷಣಗಳನ್ನ ಕೇಳಿರ್ತೀವಿ. ಅವರು ಎಂಥ ಭಾಷಣಗಳು ಅವು ಅವು ಜ್ಞಾನದ ಕಡೆ ಹೋಯ್ತಾವೋ ಅಜ್ಞಾನದ ಕಡೆ ಹೋಯ್ತಾವೋ ಎಲ್ಲಿ ಹೋಯ್ತಾವೋ ಕೇಳಿಲ್ಲ. ಕೇಳಿದ್ರಲ್ಲಿ ಅತಿಯಾಗಿ ಕೇಳಿದ್ದ ಮಾತುಗಳಲ್ಲಿ ನೂರಕ್ಕೆ ತೊಂಬತ್ತೈದರಷ್ಟು ರಾಜಕೀಯ ವಿಚಾರಧಾರೆ ಭಾಷಣಗಳನ್ನೇ ಕೇಳಿವೆ ವಿನಃ ಅಧ್ಯಾತ್ಮದ ಪ್ರವಚನದ ಚಿಂತನೆಯ ಇಂಥ ದೊಡ್ಡ ಭಾರತದ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ವಿಶಿಷ್ಟ ವೈಭವ ಮತ್ತು ಸಂಪದ್ಭರಿತವಾಗಿರ್ತಕ್ಕಂಥ ವಿಚಾರಗೋಷ್ಠಿಯಲ್ಲಿ ಮತ್ತು ಈ ಶಬ್ದಗಳನ್ನು ನಾವು ಕೇಳಿದ್ದು ಬಹಳ ತುಂಬಾ ಕಡಿಮೆ. ಹಾಗಾಗಿ ಇಲ್ಲಿ ಏನು ವಿಷಯ ಮಂಡನೆ ಇದೆ ಅದು ನಾನು ಮೊದಲಿಗೆ ಅಕ್ಷರಗಳನ್ನು ನೋಡ್ತಾ ಇದ್ದೀನಿ, ಸರಿಯಾಗಿ ಓದಲಿಕ್ಕೂ ಕೂಡ ಬರ್ತಿಲ್ಲ ಬರ್ತಾ ಇಲ್ಲ. ಅವು ಎಲ್ಲ ಕನ್ನಡದಲ್ಲಿ ಕನ್ನಡವೇ ಅರ್ಥ ಆಗ್ತಿರ್ತಕ್ಕ ಅರ್ಥ ಆಗದಿರ್ತಕ್ಕಂಥ ನಮ್ಮವರಿಗೆ ನಮಗೆ ಈ ವಿಷಯ ಬಗ್ಗೆ ಮಾತಾಡಬೇಕು ಅನ್ನೋದು ತುಂಬಾ ಬಹಳ ಕಠಿಣವಾಗಿರ್ತಕ್ಕಂಥ ವಿಷಯ. ಆದರೂ ಕೂಡ ಇದೇ ಇಲ್ಲಿ ಅಪ್ಪವ್ರು ಮಾತಾಡಿದ್ರು, ಬಹಳ ವಿದ್ವಾಂಸರು ಮಾತಾಡಿದ್ರು, ತುಂಬಾ ಜನ ಹೇಳಿದ್ರು ದೇವರು ಆ ದೇವರು ಹೌದು ಅಲ್ಲೋ, ಮತ್ತೆ ದೇವರು ನಂಬಬೇಕು ನಂಬಾರ್ದು, ಈ ಸತ್ಸಂಗಗಳ ನಡಿಬೇಕು ನಡಿಬಾರ್ದು, ಈ ವಿಚಾರಧಾರೆಗಳು ಇರಬೇಕು ಇರಬಾರ್ದು, ಇದರಿಂದ ಫಲಗಳು ಏನು ಸಿಗ್ತಾವೋ ಸಿಗುವುದಿಲ್ಲೋ, ಇದ್ರ ಬಗ್ಗೆ ಸ್ವಲ್ಪ ಮಾತಿನೊಳಗೆ ವಿಮರ್ಶಾತ್ಮಕ ಶಬ್ದಗಳನ್ನು ಕೂಡ ನಾನು ಕೇಳಿಸ್ಕೊಂಡೆ. ಇದೇ ಭಾರತ ದೇಶದ ಈ ಸನಾತನ ಧರ್ಮದ ವೈಶಿಷ್ಟ್ಯ. ಯಾಕಂದ್ರೆ ಇಂಟರ್ನಲ್ ಡೆಮೋಕ್ರಸಿ ಇದರಲ್ಲಿರ್ತಕ್ಕಂಥದ್ದು ಬಿಟ್ಟರೆ ಇನ್ನೊಂದರಲ್ಲಿಲ್ಲ. ವಿಚಾರಧಾರೆಗಳು, ಈ ವಿಚಾರ ಶ್ರೇಷ್ಠವೋ ಮಿಥ್ಯವೋ ಸತ್ಯವೋ ಚರ್ಚೆಗೆ ಆಸ್ಪದ ಕೊಡ್ತೀವಿ. ದೇವಸ್ಥಾನಗಳು ಹೇಳಿದ್ರು ಒಂದೊಂದು ವಚನಗಳು, ಕಲ್ಲು ದೇವರು ದೇವರಲ್ಲ ಅಂತ ಸರಿ ಇರಬಹುದು, ಆದ್ರೆ ಇಲ್ಲ ಅಂತ ಹೇಳಿಲ್ಲ. ದೇವಸ್ಥಾನಗಳನ್ನ ಅಜ್ಞಾನದ ಕೇಂದ್ರಗಳನ್ನಾಗಿ ಮಾಡಬಾರದು ಅನ್ನುವಂಥ ಒಳಮರ್ಮದ ತಾರ್ಕಿಕ ತಾರ್ಕಿಕತೆ ವಿಚಾರಧಾರೆಗಳು ಅವರು ವ್ಯಕ್ತಪಡಿಸಿದಂತಿತ್ತು ಅದರ ಅರ್ಥ. ಅಂದ್ರೆ ದೇವರಿಲ್ವಾ, ನಾವು ದೇವರನ್ನ ನಂಬಾರ್ದು, ನಾವು ಪುಣ್ಯ ಕೆಲಸ ಮಾಡ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ, ಯಾರನ್ನೂ ನಿಂದನೆ ಮಾಡುವುದಿಲ್ಲ, ಪರೋಪಕಾರವೇ ಮಾಡ್ತೀವಿ, ಪರಜ್ಞಾನವನ್ನೇ ಮಾಡ್ತೀವಿ, ಶ್ರೇಷ್ಠ ವಿಚಾರಧಾರೆಗಳನ್ನ ಮಾಡ್ತೀವಿ, ಸತ್ಯವಂತರಾಗೇ ಬಾಳ್ತೀವಿ, ಶರಣರ ಜೊತೆ ಜೀವಿಸ್ತೀವಿ, ಪರೋಪಕಾರ ಮಾಡ್ತೀವಿ, ದಾನ ಮಾಡ್ತೀವಿ, ಯಾವುದು ಯಾವ ಅಲ್ಲವೋ ಅದನ್ನ ನಾವು ಮುಟ್ಟುವುದಿಲ್ಲ ಅಂತ ತಿನ್ನೋದಿಲ್ಲ. ಈ ತರ ಎಲ್ಲ ಮಾಡಿದಾಗ ನಮ್ಗೆ ಪುಣ್ಯ ಬರ್ತದೋ ಪಾಪ ಬರ್ತದೋ, ನಾವು ಒಳ್ಳೇದ್ ಮಾಡ್ತೀವಿ, ಆದ್ರೂ ನಾವು ದೇವ್ರು ನಂಬುವುದಿಲ್ಲ ಅಂತ ಹೇಳಿದ್ರೆ ನಮ್ಗೆ ಪುಣ್ಯ ಬರ್ತದೋ ಪಾಪ ಬರ್ತದೋ ಅನ್ನೋಂಥ ಚರ್ಚೆಗಳು ಅಂತ ಹೇಳ್ಬೋದಕ್ಕಲ್ಲ. ತುಂಬಾ ಜನ ಸಂಧ್ಯಾ ವಂದನೆ ಮಾಡ್ತೀವಿ, ಸಂಧ್ಯಾ ವಂದನೆಗೆ ಫಲ ಇದೆಯೋ ಇಲ್ಲವೋ ಬಹಳ ಸಾಕಷ್ಟು ವಿದ್ವಾಂಸರು ಹೇಳ್ತಾರೆ ಸಂಧ್ಯಾ ವಂದನೆಗೆ ಫಲ ಇಲ್ಲ ಅಂತ. ಹಾಗಾದ್ರೆ ಯಾಕೆ ಮಾಡಬೇಕು, ದೇವರನ್ನು ಯಾಕೆ ಮಾಡಬೇಕು? ಏನ್ ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದು ಬರ್ತದನೋ ಹಾಗೇನೆ ಮಾಡೋದು ಬಿಟ್ರೆ ಅದಕ್ಕೆ ಬರ್ಬೇಕು, ಅದು ಬರ್ತದೆ. ಯಾಕೆ ಮಾಡಬೇಕು ಅಂತ ಹೇಳಿದ್ರೆ ಇದೆಲ್ಲ ಕರ್ತವ್ಯ, ಇದು ಕರ್ತವ್ಯ. ಯಾವ ಕರ್ತವ್ಯ? ನಮ್ಗೆ ಹೆತ್ತ ತಾಯಿ ತಂದೆ, ನಮ್ಮ ತಂದೆಗೆ ಇವತ್ತು ಎಂಬತ್ತಾರು ವರ್ಷ, ಅವ್ರು ಸೇವೆ ಮಾಡ್ತೀವಿ, ಅವ್ರು ಏನಾದ್ರು ಕೊಡ್ತಾರಂತ ಮಾಡ್ಬೇಕಾ?
ಮನೇಲಿ ಅಜ್ಜ ಅಜ್ಜಿ ಇದ್ರೆ, ತಾಯಿ ಇದ್ರೆ, ವಯಸ್ಸಾದವರಿದ್ರೆ ಅವ್ರಿಗೆ ಅವ್ರು ಏನಾದ್ರೂ ಇವು ಕೊಂಡೆ ಅಂತ ಅವ್ರಿಗೆ ಸೇವೆ ಮಾಡ್ಬೇಕಾ? ಇಲ್ಲ, ಇದು ಕರ್ತವ್ಯ. ಈ ಪ್ರಕೃತಿಯಿಂದ ದೇವರು ನಿರ್ಮಿಸಿರ್ತಕ್ಕಂಥ ಈ ಸ್ವರ್ಗದಿಂದ, ಈ ಸ್ವರ್ಗದಂತಿರ್ತಕ್ಕಂಥ ಭೂಮಿಯಿಂದ ನಾವು ಏನೇನ್ ತಗೋತಾ ಇದ್ವಿ, ಆ ದೇವರಿಗೆ ಸ್ಮರಣೆ ಬೇಡವಾ? ಕರ್ತವ್ಯ ಇದು, ಫಲ ನಿರೀಕ್ಷೆ ಮಾಡುವಂಥದ್ದಲ್ಲ. ಹಾಗಾಗಿ ನಾವೇನ್ ತಗೋತೀವಿ, ಉಸಿರು ಭಗವಂತನ ದಾನ ಅಂತ ಹೇಳ್ತೀರಿ, ಎಡೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ ಅಂತ ಹೇಳ್ತೀರಿ. ಅವನು ಕೃತಜ್ಞತೆಯಾಗಿರುವುದು ಬೇಡವಾ? ಅವನು ಉಪಕಾರ ಸ್ಮರಣೆ ಮಾಡುವುದು ಬೇಡವಾ? ಹಾಗಾಗಿ ಇದು ಕರ್ತವ್ಯ, ಇದು ಬರ್ತದಂತಿಲ್ಲ. ನಿಮ್ಗೆ ಏನ್ ಕೊಡ್ಬೇಕಂತ ಕೊಟ್ಟಾನ, ನಮ್ಗೆ ಏನ್ ಕೊಟ್ಟಾನ ದೇವರ? ನಮ್ಗೇನ್ ಕಾರ್ ಕೊಟ್ಟಾನ, ಬಂಗ್ಲಾ ಕೊಟ್ಟಾನ, ಹೆಲಿಕಾಪ್ಟರ್ ಕೊಟ್ಟಾನ, ನಾನು I S officer ಮಾಡ್ಯಾನು, ಡಾಕ್ಟರ್ ಮಾಡ್ಯಾನು, ಆ ನೂರು ಎಕರೆ ಜಮೀನ್ದಾರ ಮಾಡ್ಯಾನು, ರಾಜ ಮಾಡ್ಯಾನು, ಏನ್ ಕೊಟ್ಟಾನ ನನಗೆ? ದೇವ್ರನ್ನ ನಿಂದನೆ ಮಾಡ್ತೀವಿ, ಏನ್ ಕೊಟ್ಟಿಲ್ಲಪ್ಪ ನಿಮಗ? ಕೈ ಕೊಟ್ಟಿಲ್ಲ, ಕಾಲು ಕೊಟ್ಟಿಲ್ವಾ, ಕಣ್ಣು ಕೊಟ್ಟಿಲ್ವಾ, ಒಳ್ಳೆ ಶರೀರ ಕೊಟ್ಟಿಲ್ವಾ, ಒಳ್ಳೆ ವಿಚಾರಧಾರೆಗಳನ್ನು ನಿಮ್ಗೆ ದೇವರು ಭಗವಂತ ಕೊಟ್ಟಿಲ್ವಾ? ಮತ್ತೆ ಅದನ್ನೆಲ್ಲ ದೇವರೇ ಕೊಡೋದಾಗಿದ್ರೆ ನಿಮ್ಗೆ ದೇವ್ರ ಯಾಕೆ ಕೈ ಕೊಡಬೇಕಾಗಿತ್ತು? ನಿಮ್ಗೆ ಯಾಕೆ ಕಾಲು ಕೊಡಬೇಕು? ಕಾಲು ಕೊಟ್ಟಾನ. ತಿಂದ ಅನ್ನವೂ ಕೂಡ ಜೀರ್ಣವನ್ನ ಭಗವಂತನೇ ಮಾಡ್ಲಿ ಅನ್ನುವಂಥ ಜನ ನಾವು ಬಂದ್ಬಿಟ್ಟಿವಿ ಅಲ್ವಾ? ಹೀಗಾಗಿ ದೇವರನ್ನು ಯಾಕೆ ಮಾಡಬೇಕು? ನಿಜ ಇರ್ಬೋದು, ದೇವಸ್ಥಾನಗಳನ್ನು ಯಾವ ಅಜ್ಞಾನ ಕೇಂದ್ರಗಳನ್ನಾಗಿ ಮಾಡ್ಕೊಂಡಿರ್ಬೋದು, ಬಜಾರತಿ ಅಂಗಡಿ ಅಂಗಡಿ ಐತಿ ದೇವಸ್ಥಾನಗಳನ್ನು ಹೇಳಿದ್ರು, ಹೆಂಗಾಗೈತದ ಈ ಅಂಗಡಿ ಏನು ಈ ಅಂಗಡಿ ಮಾಡ್ಕೊಂಡಿರ್ಬೋದು, ಕೆಲವರು ಮಾಡ್ಕೊಂಡಿರ್ಬೋದು. ಆದ್ರೆ ದೇವರಿಲ್ವಾ? ಇಲ್ಲ ಅಂತ ಹೇಳೋದಿಲ್ಲ. ಯಾವ ಆಧ್ಯಾತ್ಮದ ಗ್ರಂಥವು, ಯಾವ ಭಾಷಿಕರು, ಯಾರು ಸ್ಮೃತಿ ಶ್ರುತಿ ಸ್ಮೃತಿ ಯಾರು ಬರ್ತಾರೋ ಎಲ್ಲಿ ದೇವರು ಇಲ್ಲ ಅಂತ ಯಾರು ಹೇಳುವುದೇ ಇಲ್ಲ. ಹಾಗಾಗಿ ವಿಮರ್ಶೆ ನಡೀಬಾರ್ದ, ಸತ್ಯವಾಗ್ಲೂ ನಡಿಬೇಕು. ಇದೇ ಇರುವುದು ಇದು. This is the beauty of Indian philosophy. ಭಾರತೀಯ ಸಂಸ್ಕೃತಿಯ ಬ್ಯೂಟಿ ಇದೆ. ಇದಕ್ಕೆ ಇಂಟರ್ನಲ್ ಡೆಮಾಕ್ರಸಿ ಇರ್ತಕ್ಕಂಥ ಬಹುದೊಡ್ಡ ನಮ್ಮ ಚರಿತ್ರೆ ಇದನ್ನು ಹೇಳ್ತದೆ. ಹಾಗಾಗಿ ಈ ದೇಶ, ನಾಡು, ಸಂಸ್ಕೃತಿಯನ್ನ ಶ್ರೀಮಂತಗೊಳಿಸಿರ್ತಕ್ಕಂಥವ್ರು ಯಾರನ್ನು ಹೇಳಿದ್ರಲ್ಲಿ ಮಹಾತ್ಮರು, ಎಂತಿಂತ ಸೈಂಟಿಸ್ಟ್ಗಳು ಏನೇನು ಈ ದೇಶದಲ್ಲಿ ಅನ್ವೇಷಣೆ ಮಾಡಿದ್ರು, ಅವ್ರು ಎಷ್ಟು ಓದಿದ್ರು, ಅದರ ಹತ್ತು ಪಟ್ಟಲ್ಲ ಸಾವಿರ ಪಟ್ಟು ನಮ್ಮ ವಿದ್ವಾಂಸರು ಇದರ ಬಗ್ಗೆ ಸಂಶೋಧನೆ ಮಾಡಿದ್ದಾರೆ. ನೂರು ನೂರು ವರ್ಷಗಳ ಕಾಲ ಇದರಲ್ಲೇ ತಪಸ್ಸನ್ನು ಮಾಡಿ ಒಂದೊಂದು ಬುಕ್ಕು, ಒಂದೊಂದು ಗ್ರಂಥಗಳು ಕೂಡ ಅದು ನಿಲುಕಲಾದಷ್ಟು ದೊಡ್ಡ ಸಾಹಿತ್ಯ, ನಿಲುಕಲಾದಷ್ಟು ದೊಡ್ಡ ತಪಸ್ಸಿನ ಒಂದು ಸಂಪತ್ತು ಯಾವ ವಿಜ್ಞಾನ ಕ್ಷೇತ್ರಕ್ಕೂ ನಿಲುಕಲಾದಷ್ಟು ಎತ್ತರದಲ್ಲಿರ್ತಕ್ಕಂಥ ಮಹಾನ್ ಮಹಾನ್ ಗ್ರಂಥಗಳು ಅವೆಲ್ಲಿ ಸಿಗ್ತಾವಂದ್ರ ಈ ಪುಣ್ಯಭೂಮಿ ಭಾರತೀಯ ಭೂಮಿಯಲ್ಲೇ ಸಿಗುವುದು. ಹಾಗಾಗಿ ನಾವೆಲ್ಲ ಕಲ್ಪನೆ ಮಾಡ್ತಿರ್ಬೇಕು, ಏನಂತ ಕೇಳಬೇಕು. ನಾವು ಬೇರೆ ಬೇರೆ ದೇಶಕ್ಕೆ ಹೋದಾಗ ಬೇರೆ ಬೇರೆ ಅವರ ಸಂಸ್ಕೃತಿಗಳನ್ನು ಹೇಳ್ತಾರೆ, ಅವರವರ ಐಡೆಂಟಿಟಿ ಹೇಳ್ತಾರೆ. ಇಟಲಿ ಹೋಗಿ ಕೇಳಿದ್ರೆ ನಿಮ್ಮ ದೇಶದ ಐಡೆಂಟಿಟಿ ಏನು ಅಂತ ಕೇಳಿದ್ರ ಲೆನಿನ್ ಟವರ್ ಪೀಸಾ ಅವರ ದೇಶದ ಐಡೆಂಟಿಟಿ ಅಂತ ಹೇಳ್ತಾರೆ.
ಅವರು ಅವ್ರು ಇನ್ನೊಬ್ಬರು ಪಕ್ಕದ ದೇಶದವ್ರನ್ನ ಕೇಳಬೇಕು, ನಿಮ್ಮ ದೇಶದ ಏನಂದ್ರೆ ಐಫೆಲ್ ಟವರ್ ನಮ್ಮ ದೇಶದ ಐಡೆಂಟಿಟಿ ಅಂತ ಹೇಳ್ತಾರೆ. ಅಮೆರಿಕದವ್ರನ್ನ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ನಮ್ಮ ದೇಶದ ಐಡೆಂಟಿಟಿ, ಬುರ್ಜ್ ಖಲೀಫಾ ದುಬೈದವ್ರು ಹೇಳ್ತಾರೆ ನಮ್ಮ ದೇಶದ ಐಡೆಂಟಿಟಿ. ಭಾರತ ದೇಶದ ಐಡೆಂಟಿಟಿ ಏನು? ಭಾರತೀಯರ ಐಡೆಂಟಿಟಿ. ಇವ್ರು ಕೇಳಕ್ಕೆ ಅಲ್ಲಿ ಹೋದಾಗ ಕೇಳ್ತಿರ್ತಾರೆ, ಯಾರು ಮಾತಾಡಿ ಬುಕ್ದಾಗ ಇಟ್ಟಿರ್ತಾರೆ, ಭಾರತ ದೇಶದ ಐಡೆಂಟಿಟಿ ಅಂದ್ರೆ ತಾಜ್ ಮಹಲ್. ತಾಜ್ ಮಹಲ್ ಇದು ಭಾರತ ದೇಶದ ಐಡೆಂಟಿಟಿನ ಅಲ್ಲ. ಯಾಕಲ್ಲ? ತಾಜ್ ಮಹಲ್ ನಮ್ಮ ದೇಶದ ಐಡೆಂಟಿಟಿ ಅಲ್ಲ, ನಮ್ಮ ದೇಶದ ಐಡೆಂಟಿಟಿ ಅಲ್ಲ, ಅದು ಒಂದು ಸಮಾಧಿ. ಅದು ತಾಜ್ ಮಹಲ್ ಅದು ಸಮಾಧಿ. ನಮ್ಮ ದೇಶದ ಐಡೆಂಟಿಟಿ ಯಾವುದು? ನಮ್ಮ ದೇಶದ ಐಡೆಂಟಿಟಿ ಭಗವದ್ಗೀತಾ. ನಮ್ಮ ದೇಶದ ಐಡೆಂಟಿಟಿ ಅಗ್ನಿ ಪುನೀತ ಸೀತಾ, ಕರುಣಾಂತರಂಗ ಸಂಸ್ಕಾರ ಗಂಗಾ ಇತಿ ಭಾರತ. ನಮ್ಮ ದೇಶದ ಐಡೆಂಟಿಟಿ ಹೆಮ್ಮೆ ಅಂತ ಹೇಳುವಂಥದ್ದು. ನಮಗ್ ಗೊತ್ತಿಲ್ಲ ಅದು, ನಾವು ಯಾವ್ದಾವ್ದಕ್ಕೂ ಏನೇನೋ ಹೋಲಿಸ್ಕೊಂತೀವಿ. ಬಹುದೊಡ್ಡ ಶ್ರೀಮಂತ ಸಂಸ್ಕೃತಿಯನ್ನ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಭಾರತದ ದೊಡ್ಡ ಇತಿಹಾಸ ಅದು ಜಗತ್ತಿನ ಕಲ್ಯಾಣಕ್ಕೋಸ್ಕರ ಮುಡುಪಾಗಿಟ್ಟಿರ್ತಕ್ಕಂಥ ಇತಿಹಾಸ. ನಮಗಂತಲ್ಲ, ನಮಗ ಮಾಡಬೇಕು, ನಮ್ಮ ಕುಟುಂಬಕ್ಕೆ ಮಾಡಬೇಕು, ನನಗೆ ಮಾಡಬೇಕು, ನಮ್ಮ ಮಕ್ಕಳಿಗೆ ಮಾಡಬೇಕು, ಕುಟುಂಬಕ್ಕೆ ಮಾಡಬೇಕು, ನಮ್ಮೂರಿಗೆ ಮಾಡಬೇಕು, ನಮ್ಮ ರಾಜ್ಯಕ್ಕೆ ಮಾಡಬೇಕು, ದೇಶಕ್ಕೆ ಮಾಡ್ಬೇಕಂತಲ್ಲ. ಈ ವಿಶ್ವದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಸರ್ವ ಜನಾಂಗ ಪ್ರಾಣಿ ಪಕ್ಷಿಗಳು ಜೀವ ಜಂತುಗಳಿಗೂ ಕೂಡ ಕಲ್ಯಾಣವೇ ಬಯಸಿರ್ತಕ್ಕಂಥ ಏಕೈಕ ಸಂಸ್ಕೃತಿ ಮತ್ತು ಏಕೈಕ ಧರ್ಮ, ಏಕೈಕ ವಿಚಾರಧಾರೆ ಅಂದ್ರೆ ಭಾರತೀಯ ಮೂಲ ವಿಚಾರಧಾರೆ, ಶ್ರೇಷ್ಠ ವಿಚಾರಧಾರೆ. ನಾನು ಹೇಳ್ತಿಲ್ಲ, ಅವು ಬುಕ್ಕು ಗ್ರಂಥಗಳನ್ನೇ ಹೇಳ್ತಾರೆ. ಹಾಗಾಗಿ ಒಂದು ಬಹಳ ದೊಡ್ಡ ಶ್ರೇಷ್ಠ ಗ್ರಂಥದ ಒಂದು ವಿಚಾರಧಾರೆಗಳನ್ನ ಈ ನಾಡಿನಲ್ಲಿ ನಡೆಸ್ತಿರ್ತಕ್ಕಂಥ ದೊಡ್ಡ ವಿಚಾರಧಾರೆಗಳನ್ನ ನಾಡಿಗೆ ಸಮರ್ಪಣೆ ಮಾಡ್ತಿರ್ತಕ್ಕಂಥ ಈ ಸಂಸ್ಕೃತಿ ಉಳಿಬೇಕು, ಬೆಳಿಬೇಕು, ಜಗತ್ತಿಗೆ ಇದು ಅರ್ಪಣೆ ಆಗಬೇಕು ಅನ್ನೋಂಥ ಮಾತುಗಳನ್ನು ಹೇಳಿ ಐದು ನಿಮಿಷ ಹೇಳಿದ್ರು, ಅದೊಂದು ಜಾಸ್ತಿನೇ ಆಗಿರ್ಬೇಕು. ನನ್ನ ಮಾತುಗಳನ್ನು ಮುಗಿಸ್ತೀನಿ. ಆದರೆ ಈ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸದ್ಗುರು ಹಿರಿಯರಲ್ಲಿ, ವಿದ್ವಾಂಸರಲ್ಲಿ ನನ್ನ ಎರಡು ಮಾತುಗಳನ್ನು ಅವರು ಪಾದಚರಣ ಕಮಲಗಳಿಗೆ ಅರ್ಪಿಸಿ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ. ಶರಣು ಶರಣಾರ್ಥಿಗಳು.